ಅದು ಹಸ್ಬೆಂಡ್ ಮೇಲೆ ಮಾಡಿ sir. What is
ಇದ್ರ ಹಸ್ಬೆಂಡ್ ಅಲ್ಲ ಸ್ವಾಮಿ, ಇವ್ರ ಮೇಲೇನೆ ಮಾಡಿರೋದು, ಇವರೇ ಹೊಡೆದಿರೋದು. ಈ
petitioner is respondent number two, the sister of the husband, ಕರೆಕ್ಟಾ?
ಹಾ husband he has the root cause of this case. ಹೇಗೆ ಅಂದ್ರೆ ಎಲ್ಲಾನು ಟ್ರಯಲ್ ಕೋರ್ಟ್ ಅಲ್ಲಿ ಎಲ್ಲಾನು ನೋಡಿ ಪ್ರತಿಯೊಂದು ಹಂತದ ಹೊಡೆದಿರೋದು ಬಡದಿರೋದು ಮತ್ತು ಎಂ ಎಲ್ ಸಿ ಕೇಸ್ ಎಲ್ಲ ಪ್ರತಿಯೊಂದು ಕೊಟ್ಟಿದ್ದೀವಿ. ಅದನ್ನ ಆ, ಮ- ಇದ್ರ ಹಸ್ಬೆಂಡ್ ಅಲ್ಲ ಸ್ವಾಮಿ, ಇವ್ರ ಮೇಲೇನೆ ಮಾಡಿರೋದು, ಇವರೇ ಹೊಡೆದಿರೋದು.
ಅದು ಹಸ್ಬೆಂಡ್ ಮೇಲೆ ಮಾಡಿ ಸರ್. What is
ಅದನ್ನದೆಲ್ಲ ಹಾಕಿದ್ದಾರೆ ಕಾಪಿ ಹಾಕಿದ್ದೀನಿ, ಕಾಪಿ ಅವರೇ ಹಾಕಿದ್ದಾರೆ ನೋಡಿ ಸ್ವಾಮಿ.
ಎಲ್ಲ
ಪ್ಯಾರಾ ನಂಬರ್ ಬಂದೆ ಸ್ವಾಮಿ, ಒಂದ್ ನಿಮಿಷ ಬಂದೆ ಬಂದೆ, ಅವ್ರ ಅವ್ರದೇ ಕಾಪಿ ಇದೆ ನೋಡಿ ಸ್ವಾಮಿ.
ಎಲ್ಲಿದೆ ಪ್ಯಾರಾ ನಂಬರ್?
ಇದನ್ನಲ್ಲಿ ಬಂದೆ ಬಂದೆ ನೋಡಿ. ಆ, ಇಲ್ಲಿ ಪ್ಯಾರಾ ನಂಬರ್ ನಲವತ್ಮೂರು ಅವ್ರದ್ರಲ್ಲೇ ಇಲ್ಲಿ ಮ- ಪ್ರಕರಣದಲ್ಲಿ ಮಹಿಳೆಯರ ರಕ್ಷಣೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು
ಯಾವ ಪ್ಯಾರಾ ನಲವತ್ಮೂರು ಯಾವ್ದ್ರಲ್ಲಿ?
ಇವ್ರು ಇವ್ರು ಅಬ್ಜೆಕ್ಷನ್ ಹಾಕಿದಾರಲ್ಲ ಸ್ವಾಮಿ, ಇವ್ರದೇ ಇವ್ರ ಇವ್ರದೇ ಪ್ಲೈಂಟ್ ಹಾಕಿದಾರಲ್ಲ ಏ, ಇಲ್ಲಿ ಪಿಟಿಷನರ್ ಪ್ಲೈಂಟ್ ನಲ್ಲಿ ಇದು
ಯಾವ ಅಬ್ಜೆಕ್ಷನ್? Which objection sir? Petitioner plaint ಅಲ್ಲಿ ಪ್ಯಾರಾ ನಲ್ವತ್ಮೂರು ಇಲ್ವೇ ಇಲ್ವಲ್ಲ?
ಇ- ಇಲ್ಲ, ಇದು ಆ, ಹ- ಹದಿನಾಲ್ಕನೇ ಪ್ಯಾರಾದಲ್ಲೇ ಆ, ಹತ್ತನೇ ಪ್ಯಾರಾದಲ್ಲಿ ನಲವತ್ಮೂರನೇದು ಅಂತ ತೋರಿಸಿ ಆ ಕೇಸು.
ಹದಿನಾಲ್ಕೇ ಪ್ಯಾರಾ ಇರೋದು. ಹಾ.
ಇಲ್ಲಿ ಪ್ರಕರಣದಲ್ಲಿ ಮಹಿಳೆಯರ ರಕ್ಷಣೆ ಮತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತ್ ಮೂರರಲ್ಲಿ ಒದಗಿಸಲ ಇಲ್ಲಿ ಹೊಡೆದು ಸುರಕ್ಷೆ ಹೇಗೆ ಅಂದ್ರೆ ಯಾವ ರೀತಿ ಪ್ರೋತ್ಸಾಹ ಮಾಡಿದ್ದಾರೆ ಅಂದ್ರೆ ಪ್ರತಿವಾದಿ ಒಂದು
ಸರ್, ಅದು ಬೇರೆ ಯಾವ್ದೋ ಜಡ್ಮೆಂಟ್ ಕೋಟ್ ಮಾಡಿದಾರೆ, ಇವ್ರದಲ್ಲ.
ಅದೇ ಕೋರ್ಟ್ ಮಾಡಿದ್ದಾರೆ. ಆ ಜಡ್ಜ್
ಕೋಟ್ ಮಾಡಿರೋ ಜಡ್ಮೆಂಟ್ ನಿಮಗೆ ಹೆಂಗ್ ಅಪ್ಲಿಕಬಲ್ ಆಗುತ್ತೆ?
ಜಡ್ಜ್ ಆ ಕೋರ್ಟ್
ಯಾರಿಗೋ ಎಲ್ಲೋ ಇದ್ ಮಾಡಿದ್ರೆ ನಿಮ್ಗೆ ಹೆಂಗ್ ಅಪ್ಲಿಕಬಲ್ ಆಗ್ತದೆ?
ಪ್ರತಿಯೊಂದು ಹೆಜ್ಜೆನಲ್ಲೂ ಅವಳು ತೊಂದರೆ ಕೊಟ್ಟಿರೋದ್ರಿಂದ ಮತ್ತು ಅಟೆಂಡರ್ಸ್ ಆಗಲ್ಲ ಸ್ವ ನಾನ್ ಹೇಳ್ತಾ ಇರೋದು ಇಷ್ಟೇನೆ ಮಾತು ಸ್ವಾಮಿ.
ಅದು ಮಧ್ಯಪ್ರದೇಶ್ ಹೈಕೋರ್ಟ್ ಬರ್ದಿರೋ ಜಡ್ಮೆಂಟ್ ನ ಕೋಟ್ ಮಾಡಿದಾರೆ ಅವರು.
ಇದನ್ನಲ್ಲಿ ಅವಳು ಒಬ್ಳನ್ನ ತೆಗೆದು ಬಿಟ್ರೆ ಏನಾಗತ್ತೆ, ಅವಳೇ ರೂಟ್ ಕಾಸ್ ಸ್ವಾಮಿ. ನಾನು ಹೇಳ್ತಾ ಇರೋದು ಇಷ್ಟೇನೆ. ಆ ಅಟೆಂಡರ್ಸ್ಗೆ ಮಾಡೋದು, ಅಮೆಝಾನ್ ಇಂದ ಬಂದಾಗ ತೊಂದರೆ ಕೊಡೋದು, ಆ ಸಾಮಾನೆಲ್ಲ ಚೆಕ್ ಮಾಡೋದು, ಅಟೆಂಡರ್ಸ್ಗೆ ಹೇಳ್ಬಿಟ್ಟು
Sir, you may have a personal axe to grind, it should be, it should come within the parameters of law.
ಇವ್ ನಾನು ಈ protection ಅದೇ ಈ protection
Otherwise will not permit.
Protection order ನಲ್ಲಿ ನಾನು ಇದಿದ್ರೆ ಆಯ್ತು, ನಾನು ಹಸ್ಬೆಂಡ್ ಇವರು ಪ್ರ ಇವ್ರು ಏನ್ ಪೂರ್ಣವಾಗಿ ಕ್ವಾಶ್ ಮಾಡ್ಬೇಕು ಅಂತ ಕೇಳ್ತಾ ಇದಾರೆ ಸ್ವಾಮಿ.
ನೀವು ಹಸ್ಬೆಂಡ್ ಮೇಲೆ ಏನ್ ಬೇಕಾದ್ರೆ ಕೇಳ್ಕೊಳ್ಳಿ ಸರ್. ಪೂರ್ಣವಾಗಿ ಏನ್ ಕ್ವಾಶ್ ಮಾಡಲ್ಲ sir, ಪೂರ್ಣವಾಗಿ ಕ್ವಾಶ್ ಮಾಡಲ್ಲ ಸರ್.
Only against her.
ಆಗಲ್ಲ. ನಾನು ನಾನು ಹೇಳ್ತಾ ಇರೋದು ಏನಂದ್ರೆ ಇನ್ನೊಂದು ನಾಲ್ಕೈದು ತಿಂಗಳ ಒಳಗೆ ಡೈವರ್ಸ್ ಆಗೋಗ್ಬಿಡ್ತದೆ.
ಅದು ನೀವು ಹಸ್ಬೆಂಡ್ ಹತ್ರ ಕೇಳ್ಕೊಳ್ಳಿ ಸರ್.
ಇವಳೇ ಅದೆಲ್ಲ ಹಸ್ಬೆಂಡ್ ಹತ್ರ ಕೇ ಇವಳೇ ಶಕುನಿ ಇದ್ದಂಗೆ ಸ್ವಾಮಿ, ಇವಳು ಎಲ್ಲಾನು ಟರ್ನ್ ಮಾಡ್ತಾ ಇರ್ತಾಳೆ. ಅವನ ಹಸ್ಬೆಂಡ್ ಇವಳು ಮಾತನ್ನೇ ಕೇಳೋದು ಸ್ವಾಮಿ. ಅದರಿಂದ ದಯವಿಟ್ಟು ಒಂದ್ ಎರಡು ತಿಂಗಳು ಈ ಸ್ಟೇ ಆರ್ಡರ್ನ ವೆಕೇಟ್ ಮಾಡ್ಕೊಡಿ ಸ್ವಾಮಿ. ಆ ಸ್ಟೇ ಆರ್ಡರ್ ನೋಡಿ, ಸ್ಟೇ ಇಪ್ಪತ್ನಾಲ್ಕನೇ ತಾರೀಕು ನೀವು ಕೊಟ್ಟಿದ್ದೀರಾ, ಆರನೇ ತಾರೀಕು ದಯಮಾಡಿ ಒಂದು ಒಂದು Four months.
Heard the learned counsel, learned senior counsel Tommy Sebastian and the counsel for the respondent. List the matter after four weeks. Interim order granted earlier stands extended till the next date of hearing.
Your lordship has made it absolute till disposal of the petition.
Next date ಅಂತಿದೆ ಇಲ್ಲಿ.
ಅಲ್ಲ, ಅದು.
Yes. So and so, yes, next.